ಸಾವಿರಾರು ಬುರುಡೆಗಳ ಸರದಾರನಾಗಿರುವಂತಹ ಸಮೀರನ ಸಂಬಂಧಿಕರೇ, ಸರಿಯಾಗಿ ಕಿವಿಕೊಟ್ಟು ಕೇಳಿಸ್ಕೊಳ್ಳಿ. ಬುರುಡೆ ಭೀಮನ ಬೆಂಬಲಿಗರೇ, ಮನೆಯಲ್ಲಿ ಸಾಕ್ಷಿಗಳನ್ನು ಇಟ್ಟುಕೊಂಡು ಮರಿ ಮಾಡಿಸುತ್ತಿರುವಂತಹ ಮಟ್ಟಣ್ಣನ ಅಭಿಮಾನಿಗಳೇ, ತಿಮ್ಮಣ್ಣನ ಅನುಯಾಯಿಗಳೇ, ತಲೆ ಬುಡ ಏನೂ ಗೊತ್ತಿಲ್ಲದೆ ಎ ಐ ವಿಡಿಯೋಗಳನ್ನು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ತಕದಿಮಿತ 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 ತಕ ತಕ ಎಂದು ಕುಣಿದಾಡಿದಂತಹ ಈ ಶತಮಾನದ ಹೆಣ್ಣು ಮಕ್ಕಳೇ, ನಿಮಗೆಲ್ಲ ಹಣದ ಅವಶ್ಯಕತೆ ಇಲ್ಲ, ನಿಮ್ಗೆ ಯಾರಿಗೂ ಹಣ ಬೇಕಾಗಿಲ್ಲ. ನಿಮಗೆಲ್ಲ ಬೇಕಾಗಿರೋದು ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ತಾನೇ. ಸತ್ಯವಾಗಿಯೂ ಖಂಡಿತವಾಗಿಯೂ ನಿಮಗೆಲ್ಲ ಬೇಕಾಗಿರುವಂತಹದ್ದು ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ಅಷ್ಟೇ ತಾನೇ. ಇದರ ಹಿಂದೆ ಯಾವುದೇ ರೀತಿಯಾದಂತಹ ದುರುದ್ದೇಶಗಳನ್ನು ಇಟ್ಕೊಂಡಿಲ್ಲ ತಾನೆ. ಹಾಗಾದ್ರೆ ನಾನು ಹೇಳುವ ಹಾಗೆ ಮಾಡಿ. ಈಗ ನಮಗೆಲ್ಲ ಉಳಿದುಕೊಂಡಿರುವಂತಹದ್ದು ಕೇವಲ ಎರಡೇ ಎರಡು ಆಯ್ಕೆಗಳು. ಏನ್ ಹೇಳಿ, ಎರಡೇ ಎರಡು ಆಯ್ಕೆಗಳು ಮಾತ್ರ ನಮಗೆಲ್ಲ ಉಳಿದುಕೊಂಡಿರುವಂತಹದ್ದು. ನಮ್ಮ ಬಳಿ ಇರುವಂತಹ ಮೊದಲನೇ ಆಯ್ಕೆ, ಈಗ ಪದ್ಮಲತಾ ಕುಟುಂಬಸ್ಥರು ಅಂದ್ರೆ ಸಂಬಂಧಿಕರು ಎಸ್ ಐ ಟಿ ಅಧಿಕಾರಿಗಳಿಗೆ ಹೋಗಿ ದೂರನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಈಗ ಸೌಜನ್ಯರವರ ತಾಯಿ ಅಥವಾ ಕುಟುಂಬಸ್ಥರು ಸಂಬಂಧಿಕರು ಎಸ್ ಐ ಟಿ ಅಧಿಕಾರಿಗಳಿಗೆ ದೂರನ್ನು ನೀಡಬೇಕು. ಸೌಜನ್ಯರವರ ತಾಯಿ ದೂರು ನೀಡುವ ಹಾಗೆ ಮಾಡಬೇಕಾಗಿರುವ ಕೆಲಸ ನೀವುಗಳು ಯಾರೇಳಿ, ಸೌಜನ್ಯಗೆ ನ್ಯಾಯ ಬೇಕು ನ್ಯಾಯ ಬೇಕು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಗಾಡ್ತಿದ್ರಲ್ಲ, ನೀವುಗಳು ಈ ಕೆಲಸವನ್ನ ಮಾಡಬೇಕಾಗಿರೋದು. ಅಮ್ಮ ಬನ್ನಿ ಅಮ್ಮ, ನ್ಯಾಯ ಬೇಕು ತಾನೇ, ನ್ಯಾಯ ಕೊಡ್ಸೋಣ, ಎಸ್ ಐ ಟಿ ಅಧಿಕಾರಿಗಳ ಬಳಿ ಹೋಗಿ ಒಂದು ದೂರನ್ನು ದಾಖಲಿಸೋಣ ಅಂತ ಅಂದ್ಬಿಟ್ಟು ಹೋಗಿ ಕರ್ಕೊಂಡೋಗಿ ಒಂದು ದೂರನ್ನು ದಾಖಲಿಸಿ. ಹಾಗೆ ನಮ್ಮ ಬಳಿ ಉಳಿದಿರುವಂತಹದ್ದು ಮತ್ತೊಂದು ಆಯ್ಕೆ ಅಂತಂದ್ರೆ ನ್ಯಾಯಾಲಯಕ್ಕೆ ಹೋಗ್ಬೇಕು. ಅದು ನ್ಯಾಯಾಲಯಕ್ಕೆ ಹೋಗ್ಬೇಕಾಗಿರೋದು ಯಾರು? ನಾವು, ನೀವು, ಹೋರಾಟಗಾರರು ಯಾರು ಹೋದ್ರೂ ನಡೆಯೋದಿಲ್ಲ. ಸೌಜನ್ಯರವರ ತಾಯಿ ಅಥವಾ ಕುಟುಂಬಸ್ಥರು ಅಂದ್ರೆ ಸಂಬಂಧಿಕರೇ ಹೋಗ್ಬೇಕು. ನ್ಯಾಯಾಲಯದ ಬಳಿ ಹೋಗಿ ನ್ಯಾಯಾಧೀಶರನ್ನ ಕೇಳ್ಕೊಳ್ಬೇಕು, ನನ್ನ ಮಗಳ ಪ್ರಕರಣವನ್ನ ಮರುತನಿಖೆಯನ್ನ ಮಾಡಿ ಅಂತ. ನ್ಯಾಯಾಧೀಶ ಕೇಳ್ತಾರೆ, ಯಾಕಮ್ಮ ಮರುತನಿಖೆಯನ್ನ ಮಾಡಬೇಕು? ಹ್ಮ್ ಏನಿದೆ ನಿನ್ ಬಳಿ ಮರುತನಿಖೆಯನ್ನ ಮಾಡೋದಕ್ಕೆ, ಯಾವ್ದಾದ್ರು ಎವಿಡೆನ್ಸ್ ಇದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆಗ ಸೌಜನ್ಯರವರ ತಾಯಿ ಹೇಳ್ಬೇಕು, ಹೌದು ನನ್ನ ಬಳಿ ಸಾಕ್ಷಿ ಇದೆ, ಈ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು, ನಮ್ಮ ಮಟ್ಟಣ್ಣ ತಿಮ್ಮಣ್ಣನವರ ಬಳಿ ಸಾಕ್ಷಿ ಇದೆ, ಮೊಬೈಲ್ನಲ್ಲಿ ಸಾಕ್ಷಿ ಇದೆ, ಪೆನ್ ಡ್ರೈವ್ನಲ್ಲಿ ಸಾಕ್ಷಿ ಇದೆ, ಎಚ್ ಡಿ ವಿಡಿಯೋ ಇದೆ, ಈ ಸಾಕ್ಷಿಗಳ ಆಧಾರದ ಮೇಲೆ ನೀವು ದಯಮಾಡಿ ಈ ಪ್ರಕರಣವನ್ನ ಮರುತನಿಖೆಯನ್ನ ಮಾಡಿ ಅಂತ ನ್ಯಾಯಾಧೀಶರನ್ನ ಕೇಳ್ಕೊಂಡ್ರೆ ನ್ಯಾಯಾಧೀಶರು ಹೌದು ಆ ಹೆಣ್ಣು ಮಗುವಿಗೆ ನ್ಯಾಯ ದೊರೀಬೇಕು ಅಂತ ನ್ಯಾಯಾಧೀಶರು ಈ ಪ್ರಕರಣವನ್ನ ಅಂದ್ರೆ ಮತ್ತೆ ಕೇಸನ್ನ ರೀಓಪನ್ ಮಾಡ್ತಾರೆ. ಹಾಗೆ ಒಂದು ವಿಚಾರವನ್ನ ತಿಳ್ಕೊಳ್ಳಿ, ಸಾಕ್ಷಿಗಳನ್ನ ಜೊತೆಯಲ್ಲಿ ಇಟ್ಕೊಂಡು ಅಂದ್ರೆ ತನಿಖೆಗೆ ಬೇಕಾಗಿರುವಂತಹ ಸಾಕ್ಷಿಗಳನ್ನ ಜೊತೆಯಲ್ಲಿ ಇಟ್ಕೊಂಡು ಸಾಕ್ಷಿಗಳನ್ನ ತನಿಖೆಗೆ ನೀಡದೆ ಸಹಕರಿಸದೆ ಜೋಬಲ್ಲಿ ಇಟ್ಕೊಂಡು ಓಡಾಡುವಂತಹದ್ದು ದೊಡ್ಡ ಅಪರಾಧವಾಗುತ್ತೆ. ಆ ಮಟ್ಟಣ್ಣ ಪೊಲೀಸ್ ಅಧಿಕಾರಿಯಾಗಿದ್ದು ಗೊತ್ತಿಲ್ವಾ? ಹ್ಮ್ ಯಾಕೆ ಸಾಕ್ಷಿಗಳನ್ನ ನೀಡೋದಕ್ಕಾಗೋದಿಲ್ವಾ? ಇನ್ನ ಪೊಲೀಸ್ ಅಧಿಕಾರಿಗಳು, ಎಸ್ ಐ ಟಿ ಅಧಿಕಾರಿಗಳು ಇವ್ರನ್ನೆಲ್ಲ ಬಂಧಿಸಿ ಸಾಕ್ಷಿಗಳನ್ನ ವಶಪಡಿಸ್ಕೊಳ್ಳೋದಕ್ಕಾಗೋದಿಲ್ವಾ? ನ್ಯಾಯಾಲಯ ಕೇಳೋದಕ್ಕಾಗೋದಿಲ್ವಾ? ಹಣ ಹಣದ ಅವಶ್ಯಕತೆ ಇಲ್ಲ, ನಮ್ಗೇನು ಇಲ್ಲ ಅಂತಂದ ಮೇಲೆ ಕೊಡೋದು ಕೇಳ್ರಿ ಸಾಕ್ಷಿನ.
ಕೊಟ್ಬಿಟ್ಟು ನೆಕ್ಸ್ಟ್ ಮಾತನಾಡೋದು ಕೇಳ್ರಿ. ನಾವುಗಳು ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡಿದ್ರೆ ಹೋ ಬಂತಾ ಪೇಮೆಂಟ್ ಅಂತ ಕೇಳ್ತಾರೆ. ಸರಿಯಾಗಿ ತಿಳ್ಕೊಳ್ಳಿ, ಈ ಪ್ರಕರಣ ಅಂದ್ರೆ ಈ ಎಸ್ ಐ ಟಿ ತಂಡ ರಚೆ ರಚೆ ರಚನೆಯಾಗಿರುವಂತಹದ್ದು ಸಪರೇಟಾಗಿ ವಿಶೇಷವಾಗಿ ಸೌಜನ್ಯ ಪ್ರಕರಣಕ್ಕಲ್ಲ, ಸಾವಿರಾರು ತಲೆಬುರುಡೆಗಳ ಪ್ರಕರಣಕ್ಕೆ ಈ ಎಸ್ ಐ ಟಿ ಆಗಿರುವಂತಹದ್ದು. ನಿಮ್ಮ ಸಮೀರ ಹೇಳಿದ್ಕಲ್ಲ ಎಸ್ ಐ ಟಿ ರಚಿ ಇದು ರಚಿಸಿರೋದು. ಅಲ್ಲಿ ಯಾವ ತಮಿಳ್ನಾಡು ಕಡೆಯಿಂದ ಕೇರಳ ಭಾಗದಿಂದ ಕೆಲವೊಂದಷ್ಟು ವಿಚಾರಗಳು ಒಳಗಡೆ ಬಂದಿರುವಂತಹ ವಿಚಾರಗಳಿಂದ ಎಸ್ ಐ ಟಿ ನಿಮ್ಮವ್ರು ಹೇಳಿಲ್ವಾ, ಎಡಪಂಥೀಯರ ಏನದು ಕೇಳ್ಕೊಂಡ್ರು ಅವರ ಬಲವಂತಕ್ಕಾಗಿ ಎಸ್ ಐ ಟಿ ರಚನೆ ಮಾಡಿರೋದು ಅಂತ. ಇಂಥವನ್ನ ಮೊದಲು ತಿಳ್ಕೊಳ್ಳಿ, ತಲೆಯಲ್ಲಿ ಬುದ್ಧಿ ಇದ್ರೆ. ಅರೆ ಯಾರು ಇದಾರಲ್ಲ ಕರ್ಕೊಂಬನ್ನಿ. ಯುದ್ಧ ಭೂಮಿಗೆ ನಿಂತ ಮೇಲೆ ಸೈನಿಕರನ್ನ ಲೆಕ್ಕ ಹಾಕ್ಬಾರ್ದು. ಅಯ್ಯೋ ನಿಮ್ಮ ಮುಖಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡೋದಕ್ಕೂ ನ್ಯಾಯಾಧೀಶರು ಕೇಳಿದಾಗ ಅಲ್ಲಿ ಉತ್ತರವನ್ನು ನೀಡೋದಕ್ಕೂ ತುಂಬ ತುಂಬ ವ್ಯತ್ಯಾಸ ಇರುತ್ತೆ. ಇಲ್ಲಿ ಕೇಳ್ತಾರೆ ಕೇಳ್ತಾರೆ ಓಯ್ ಅದು ಏನಂತೆ, ಈಗ ಪ್ರಾರಂಭ, ಯುದ್ಧ ಪ್ರಾರಂಭ, ಇನ್ ಮುಂದೆ ಇದೆ ಮಾರಿ ಹಬ್ಬ. ಥೂ ನಿಮ್ ಅದೆಂಥ ಯುವಜನತೆ ಅಂತ ಅಂದ್ಬಿಟ್ಟು ನನಗೆ ಅಸಹ್ಯ ಅನಿಸ್ತಿರ್ತದೆ. ಈಗ ಶುರುವಾಯಿತು ಪ್ರಳಯ, ರುದ್ರ ನರ್ತನ. ನಿಮ್ಮ ಮುಖಗಳಿಗೆ ಸಾಕ್ಷಿಗಳನ್ನ ಇಟ್ಕೊಂಡು ಶೋಕಿಗಳು ಮಾಡ್ಕೊಂಡು ತಿರುಗಾಡ್ತಾ ಅಂಥವ್ರನ್ನ ಬೆಂಬಲಿಸಂಥವ್ರು ಇವರೆಲ್ಲ ನಮ್ಗೆ ಹೇಳಕ್ ಬರ್ತಾರೆ ಪಾಠಗಳನ್ನ ಮಾಡೋದಕ್ಕೆ, ಸಂವಿಧಾನದ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ. ಹ್ಮ್ ಇದ್ರೆ ತೆಗೆದುಕೊಂಡೋಗಿ ಸಾಕ್ಷಿನ ಕೊಡಿ ಸಾಕು. ಇಷ್ಟು ವರ್ಷ ಆ ಹೆಣ್ಣು ಮಗುವಿನ ಹೆಸರಿನಲ್ಲಿ ಹಣ ಸಂಪಾದನೆ ಮಾಡ್ಕೊಂಡಿದ್ದು, ಇದನ್ನ ಯುವ ಜನತೆ ಕೇಳಿ ಸಾಕ್ಷಿ ಇಟ್ಕೊಂಡು ಏನು ಮೊಟ್ಟೆ ಇಡಿಸ್ತಿದ್ಯಾ, ಮೊಟ್ಟೆ ಕಾವು ಕುಟ್ಕೊಂಡು ಕೂತಿದ್ಯಾ ಅಂತ ಕೇಳಕ್ ಯೋಗ್ಯತೆ ಇಲ್ಲದಂತಹ ಯುವ ಜನ ಯುವ ಸಮುದಾಯ ಇವರುಗಳು ನಮ್ಮ ಬಳಿ ಬರ್ತಾರೆ. ಪೇಮೆಂಟ್ ಬಂತಾ, ಎಷ್ಟು ಬಂತು, ಎಲ್ಲಿಂದ ಬಂತು ಅಂತ. ಬಂತು ಪೇಮೆಂಟು ಹಾರ್ಕೊಂಡು ಕುಣಿದಾಡ್ಕೊಂಡೆಲ್ಲ. ನಿಮ್ಮ ಯೋಗ್ಯತೆಗಳಿಗೆ ಸಾಕ್ಷಿ ಕೊಡೋಗಿ ಮೊದಲೋಗಿ, ಇಲ್ಲ ಅಂತಂದ್ರೆ ಕೂತ್ಕೊಳ್ಳಿ, ಅದೊಂದು ಮುಗಿದು ಹೋದ ಅಧ್ಯಾಯ ಅಂತ. ಹೇ ನಿಮ್ಮಂಥವ್ರಿಗೆಲ್ಲ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.